Hi friends, welcome back to GK Ganu's Kitchen. ಇವತ್ತು ನಾನು ಮನೆಯಲ್ಲಿ ಯಾವಾಗಲೂ ರೆಗ್ಯುಲರ್ ಆಗಿ ಮಾಡೋ ಥರ ಹುಣಸೆಹಣ್ಣಿನ ರಸನ ಮಾಡ್ತಾಯಿದ್ದೀನಿ. ಮೊದಲಿಗೆ ಈ ರಸಮ್ನ ಮಾಡೋದಕ್ಕೆ ಈ ಥರ ಒಂದು ದೊಡ್ಡ ನಿಂಬೆಹಣ್ಣು ಸೈಜಷ್ಟು ಹುಣ್ಸೆಹಣ್ಣನ್ನ ಈ ಥರ ಒಂದು ಬೌಲ್ಗೆ ಸೇರಿಸಿ ಅದಕ್ಕೆ ಸ್ವಲ್ಪ ನೀರನ್ನ ಸೇರಿಸ್ತಾ ಇದ್ದೀನಿ. ಈ ಥರ ನೀರನ್ನ ಸೇರಿಸ್ಕೊಂಡಾದ್ಮೇಲೆ ಈ ಹುಣ್ಸೆಹಣ್ಣ 10ರಿಂದ 15 ನಿಮಿಷ ಹಾಗೆ ನೆನೆಯಕ್ಕೆ ಬಿಡಬೇಕು. ಈ ಹುಣ್ಸೆಹಣ್ಣೆಲ್ಲ ನೆನೀತಾ ಇರಲಿ. ಅಷ್ಟರಲ್ಲಿ rasam ಪೌಡರ್ನ ರೆಡಿ ಮಾಡ್ಕೊಳ್ಳೋದಕ್ಕೆ ಈ ಥರ ಒಂದು ಮಿಕ್ಸಿ ಜಾರ್ನ ತೊಗೊಂಡು ಅದಕ್ಕೆ 1 ಟೇಬಲ್ ಸ್ಪೂನ್ ಆಗೋಷ್ಟು ಕಾಳು ಮೆಣಸು, 1.5 ಟೇಬಲ್ ಸ್ಪೂನ್ ಆಗೋಷ್ಟು ಜೀರಿಗೆ, 1 ಟೇಬಲ್ ಸ್ಪೂನ್ ಆಗೋಷ್ಟು ಧನಿಯಾ ಕಾಳು, ಹಾಗೆ ಒಂದು 10 ಕಾಳು ಆಗೋಷ್ಟು ಮೆಂತ್ಯ, ಹಾಗೆ 10ರಿಂದ 15 ಪೀಸ್ ಆಗೋಷ್ಟು ಸಿಪ್ಪೆ ಬಿಡಿಸದೇ ಇರೋಂಥ ಬೆಳ್ಳುಳ್ಳಿ, ಹಾಗೆ 2 ಒಣಮೆಣ್ಸಿನ್ಕಾಯಿನ ಈ ಥರ ಅರ್ಧ ಪೀಸ್ ಮಾಡಿ ಸೇರಿಸ್ಕೊಂಡು ಈ ಥರ ತರಿ ತರಿಯಾಗಿ ಪೌಡ್ರು ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಈ rasam ಪೌಡರ್ನ ಈ ಥರ ರೆಡಿ ಮಾಡಿಕೊಂಡು ಫ್ರಿಜ್ನಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಇನ್ಸ್ಟೆಂಟಾಗಿ ನೀವು ಯಾವಾಗ ಬೇಕಾದರೂ ರಸಮ್ನ ಮಾಡ್ಕೋಬೋದು. ಹಾಗೆ ಈ rasam ಪೌಡರ್ನ ಒಂದು ತಿಂಗಳ ತನಕ ನೀವು ಫ್ರಿಜ್ನಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೋದು. rasam ಪೌಡರ್ನ ಈ ಥರ ರೆಡಿ ಮಾಡ್ಕೊಂಡಾದ್ಮೇಲೆ ಹಾಗೆ ನಾವು ಆಲ್ರೆಡಿ ನೆನೆಸಿಟ್ಟಂಥ ಹುಣ್ಸೆಹಣ್ಣು ಚೆನ್ನಾಗಿ ನೆಂದಿದೆ. ಈಗ ಇದನ್ನು ಕೈನಲ್ಲಿ ಈ ಥರ ಕಿವುಚ್ಕೊತಾ ಇದ್ದೀನಿ. ಕೈನಲ್ಲಿ ಈ ಥರ ಕಿವುಚ್ಕೊಂಡಾದ್ಮೇಲೆ ಇದರಲ್ಲಿರುವಂಥ ಹುಣ್ಸೆಹಣ್ಣು ತೊಕ್ಕನ್ನೆಲ್ಲ ಈ ಥರ ಸಪ್ರೇಟಾಗಿ ತೆಗಿಬೇಕು. ಈ ಥರ ಹುಣ್ಸೆಹಣ್ಣು ತೊಕ್ಕನ್ನೆಲ್ಲ ಸಪ್ರೇಟಾಗಿ ತೆಗೆದಾದ್ಮೇಲೆ ಈಗ ಇದಕ್ಕೇ 2 ಮೀಡಿಯಮ್ ಸೈಜ್ ಇರುವಂಥ ಟೊಮೊಟೊನ ಹುಣ್ಸೆಹಣ್ಣು ನೀರಿನ ಜೊತೆಗೆ ಸೇರಿಸ್ಕೊಂಡು ಈ ಥರ ಕೈನಲ್ಲಿ ಕಿವುಚ್ಕೋಬೇಕು. ಈ ಥರ ಕೈನಲ್ಲೇ ಕಿವುಚ್ಕೊಳ್ಳೋದ್ರಿಂದ rasam ರುಚಿ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಟೊಮೊಟೊನು ಈ ಥರ ನೀಟಾಗಿ ಕಿವುಚ್ಕೊಂಡಾದ್ಮೇಲೆ ಈಗ ರಸಮ್ನ ಮಾಡೋದಕ್ಕೆ ಈ ಥರ ಒಂದು ಪಾತ್ರೆನ ತೊಗೊಂಡಿದ್ದೀನಿ. ಅದಕ್ಕೆ 4ರಿಂದ 5 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆನ ಸೇರಿಸ್ತಾ ಇದ್ದೀನಿ. ಎಣ್ಣೆ ಕಾದ್ಮೇಲೆ ಈಗ ಇದಕ್ಕೆ ಸ್ವಲ್ಪ ಕರಿಬೇವು, ಹಾಗೆ 4ರಿಂದ 5 ಪೀಸ್ ಆಗೋಷ್ಟು ಒಣಮೆಣ್ಸಿನ್ಕಾಯಿನ ಈ ಥರ ಅರ್ಧ ಪೀಸ್ ಮಾಡಿ ಸೇರಿಸ್ತಾ ಇದ್ದೀನಿ. ಹಾಗೆ ನಾವು ಇದಕ್ಕೆ ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಂಥ rasam ಪೌಡರ್, 1/4 ಟೇಬಲ್ ಸ್ಪೂನ್ ಆಗೋಷ್ಟು ಅರಿಶಿನ, ಹಾಗೆ ಒಂದು ಚಿಟಿಕೆ ಆಗೋಷ್ಟು ಇಂಗನ್ನ ಸೇರಿಸಿ ಒಂದು ಸಾರಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಥರ ಮಿಕ್ಸ್ ಮಾಡ್ಕೊತ ಒಂದು 30 ಸೆಕೆಂಡು ಲೋ ಫ್ಲೇಮ್ನಲ್ಲೇ ಫ್ರೈ ಮಾಡ್ಕೊಂಡ್ರೆ ಸಾಕು. ಈ ಥರ ಫ್ರೈ ಮಾಡ್ಕೋಬೇಕಾದ್ರೆ ನಾವು ಹಾಕಿರುವಂಥ ಮಸಾಲ ಪೌಡರ್ ಎಲ್ಲ ಸೀದೋಗ್ದಿರ ನೋಡ್ಕೋಬೇಕು. ನೋಡಿ, ಈ ಥರ ಫ್ರೈ ಮಾಡ್ಕೋಬೇಕಾದ್ರೆ ಲೈಟಾಗಿ ಈ ಥರ ಬಣ್ಣ ಬದಲಾಗಿ ಗಮ್ ಅಂತ ಸ್ಮೆಲ್ ಬರುತ್ತೆ. ಅಲ್ಲಿ ತನಕ ಇದನ್ನು ಫ್ರೈ ಮಾಡ್ಕೊಂಡಾದ್ಮೇಲೆ ಈಗ ಇದಕ್ಕೆ ನಾವು ಆಲ್ರೆಡಿ ಕಿವುಚಿಟ್ಕೊಂಡಂಥ ಹುಣ್ಸೆಹಣ್ಣು ಮತ್ತು ಟೊಮೊಟೊ ನೀರನ್ನ ಸೇರಿಸ್ಕೊಂಡು, ಹಾಗೆ ನಾವು ಹಾಕಿರುವಂಥ ಹುಣ್ಸೆಹಣ್ಣು ಹುಳಿಗೆ ತಕ್ಕಷ್ಟು ನೀರನ್ನ ಸೇರಿಸ್ಕೊಂಡು ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಕಲ್ಲುಪ್ಪು, ಹಾಗೆ ಒಂದು ಅರ್ಧ ಇಡೀ ಆಗೋಷ್ಟು ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಂಡು ಈಗ ಒಂದು ಸಾರಿ ಇದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಥರ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಈ ರಸಮ್ನ ಬಿಸಿ ಮಾಡ್ಕೋಬೇಕು. ಈ ರಸಮ್ನ ಕಾಯಿಸ್ಕೋಬೇಕಾದ್ರೆ ನೋಡಿ, rasam ಚೆನ್ನಾಗಿ ಕಾದು ಮೇಲೆಲ್ಲ ಈ ಥರ ನೊರೆ ಬಂದರೆ ಸಾಕು. ಮೇಲೆಲ್ಲ ಈ ಥರ ನೊರೆ ನೊರೆಯಾಗಿ ಬಂದು ಉಕ್ಕು ಬರೋಕ್ಕೆ ಮುಂಚೆನೇ ಸ್ಟವ್ನ ಆಫ್ ಮಾಡಿಕೊಂಡು ಈಗ ಒಂದು ಸಾರಿ ಇದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಥರ ಮಿಕ್ಸ್ ಮಾಡ್ಕೊತಿದ್ರೇ ನಿಮಗೆ ಗೊತ್ತಾಗುತ್ತೆ ತುಂಬಾ ಪರ್ಫೆಕ್ಟಾಗಿ rasam ಬಂದಿದೆ ಅಂತ. ಈ rasam ರುಚಿ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ನಾನ್ ವೆಜ್ ಮಾಡಿದಾಗ ಈ rasam ಅಂತೂ ಖಂಡಿತವಾಗ್ಲೂ ಇರಲೇಬೇಕು. ಈಗ ಈ ರಸಮ್ನ ಈ ಥರ ಸರ್ವಿಂಗ್ ಬೌಲ್ಗೆ ಸೇರಿಸ್ತಾ ಇದ್ದೀನಿ. ಹಾಗೆ ನೋಡೋದ್ರಲ್ಲೇ ಎಷ್ಟು easy ಯಾಗಿ ರಸಮ್ನ ಮಾಡ್ಬೋದು ಅಂತ. ಹಾಗೆ ನಾನು ಹೇಳಿರುವಂಥ ಮೆಜರ್ಮೆಂಟ್ನಲ್ಲಿ ರಸಮ್ನ ಟ್ರೈ ಮಾಡಿದ್ರೆ ಫಸ್ಟ್ ಟೈಮ್ ಮಾಡಿದ್ರು ಕೂಡ rasam ತುಂಬಾ ಪರ್ಫೆಕ್ಟಾಗಿ ಬರುತ್ತೆ.
ಹಾಗೆ ಈ ರಸಂನ ಮನೆಯಲ್ಲಿ ನೀವು ಒಂದ್ಸರಿ ಟ್ರೈ ಮಾಡಿ ನಿಮ್ಗೆ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನಿಮ್ಗೆ ಯಾವುದೇ ರೆಸಿಪಿ ಬೇಕಾಗಿದ್ದರೂ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ರೆಸಿಪಿ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.